ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಸಿಂಧು ಎಸ್. ಧರ್ಮಸ್ಥಳ ಪ್ರಕರಣ ಸಂಬಂಧ ಎಸ್ಐಟಿ ಅಧಿಕಾರಿಗಳು ನ್ಯಾಯಾಲಯಕ್ಕೆ ಆರೋಪ ಪಟ್ಟಿ ಸಲ್ಲಿಸಲಿದ್ದಾರೆ. ಅದರಲ್ಲಿ ಏನಿದೆ, ಸತ್ಯ ಏನು, ಎಲ್ಲವೂ ಗೊತ್ತಾಗಲಿದೆ. ಸರ್ಕಾರಕ್ಕೂ ವಿಶೇಷ ವರದಿ ನೀಡಲಿದೆ. ಬೆಳಗಾವಿ ಅಧಿವೇಶನದಲ್ಲಿ ಅದರಲ್ಲಿದ್ದ ಅಂಶಗಳನ್ನು ತಿಳಿಸುತ್ತೇವೆ ಎಂದು ಗೃಹ ಸಚಿವ ಜಿ ಪರಮೇಶ್ವರ್ ಮಾಹಿತಿ ನೀಡಿದ್ದಾರೆ.
ಸುದ್ದಿಗಾರರ ಜೊತೆ ಮಾತನಾಡಿದ ಗೃಹ ಸಚಿವ ಜಿ ಪರಮೇಶ್ವರ್, ಸರ್ಕಾರವೇ ಎಸ್ಐಟಿ ರಚಿಸಿರುವುದಲ್ಲವೇ, ಹೀಗಾಗಿ ಸರ್ಕಾರಕ್ಕೂ ಅವರು ವರದಿ ಕೊಡುತ್ತಾರೆ. ವರದಿ ಬಂದ ಬಳಿಕ ಈ ಪ್ರಕರಣದಲ್ಲಿ ಏನು ಷಡ್ಯಂತ್ರ ನಡೆದಿದೆ, ಯಾರೆಲ್ಲ ಕಾರಣ ಎಂಬುದು ಗೊತ್ತಾಗಲಿದೆ ಎಂದರು. ಇದೇ ವಿಷಯವಾಗಿ ಕಳೆದ ಅಕ್ಟೋಬರ್ನಲ್ಲಿ ಮಾತನಾಡಿದ್ದ ಜಿ ಪರಮೇಶ್ವರ್, ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಗಳು ಬರಬೇಕು, ಸಂಗ್ರಹಿಸಿದ ಮೂಳೆಗಳನ್ನು ರಾಸಾಯನಿಕ ವಿಶ್ಲೇಷಣೆಗೆ ಒಳಪಡಿಸಿ ತೀರ್ಮಾನಿಸಬೇಕು, ಇದೆಲ್ಲವನ್ನು ಪೂರ್ಣಗೊಳಿಸಿದ ಅನಂತರ ವರದಿಯನ್ನು ಸಲ್ಲಿಸಲಾಗುವುದು ಎಂದು ಎಸ್ಐಟಿ ಹೇಳಿದೆ ಎಂದು ಹೇಳಿದ್ದರು.
ಇತ್ತೀಚೆಗಷ್ಟೇ ಉಳ್ಳಾಲ ತಾಲೂಕಿನ ಕುಂಪಲ ಎಂಬಲ್ಲಿ ಬೀದಿ ನಾಯಿಗಳ ದಾಳಿಗೆ ತುತ್ತಾಗಿ ವ್ಯಕ್ತಿಯೊಬ್ಬ ಮೃತಪಟ್ಟ ಘಟನೆ ನಡೆದಿತ್ತು. ಇಂತಹ ಸಾವುಗಳಿಗೆ ಈಗ ಸರ್ಕಾರ ಪರಿಹಾರ ಘೋಷಿಸಿದೆ. ಗಾಯಗೊಂಡವರಿಗೆ 5,000 ರು ಹಾಗೂ ಮೃತಪಟ್ಟವರಿಗೆ 5 ಲಕ್ಷ ರು ಪರಿಹಾರ ನೀಡಲಾಗುವುದು ಎಂದು ರಾಜ್ಯ ಸರ್ಕಾರವು ಆದೇಶ ಹೊರಡಿಸಿದೆ.
ಬೀದಿ ನಾಯಿಗಳ ದಾಳಿಗೆ ತುತ್ತಾಗಿ ಗಾಯಗೊಂಡವರಿಗೆ ನೀಡುವ ಪರಿಹಾರ ಹಣದಲ್ಲಿ ಚಿಕಿತ್ಸೆ ವೆಚ್ಚವಾಗಿ 1,500 ರೂಪಾಯಿ ಹಾಗೂ ಗಾಯಗೊಂಡ ಸಂತ್ರಸ್ತರಿಗೆ 3,500 ರೂಪಾಯಿ ಪಾವತಿಯಾಗಲಿದೆ. ಬೀದಿ ನಾಯಿಗಳ ದಾಳಿಯಿಂದ ಮೃತಪಟ್ಟವರಿಗೆ ಅಥವಾ ರೇಬಿಸ್ನಿಂದ ಮೃತಪಟ್ಟವರಿಗೆ 5 ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುತ್ತದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಕಡಿತಕ್ಕೆ ಒಳಗಾಗುವ ನಾಗರಿಕರಿಗೆ ಸಂಬಂಧಿಸಿದಂತೆ ಪರಿಶೀಲನಾ ಮತ್ತು ಪರಿಹಾರಧನ ವಿತರಿಸುವ ಸಮಿತಿಯನ್ನು ರಚಿಸಲಾಗುತ್ತದೆ ಎಂದು ಆದೇಶದಲ್ಲಿ ಸ್ಪಷ್ಟಪಡಿಸಿದೆ.
ಯುದ್ಧ ಕೊನೆಗೊಳಿಸದಿದ್ದರೆ 350%ರಷ್ಟು ಸುಂಕ ವಿಧಿಸುವುದಾಗಿ ಭಾರತ ಮತ್ತು ಪಾಕಿಸ್ತಾನದ ಮೇಲೆ ಬೆದರಿಕೆ ಹಾಕಿದ್ದೆ. ಬಳಿಕ ಕರೆ ಮಾಡಿದ ಭಾರತದ ಪ್ರಧಾನಿ ನರೇಂದ್ರ modi, ನಾವು ಯುದ್ಧ ಮುಂದುವರಿಸುವುದಿಲ್ಲ ಎಂದರು. ಲಕ್ಷಾಂತರ ಜನರ ಪ್ರಾಣ ಉಳಿಸಿದ್ದಕ್ಕಾಗಿ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅಭಿನಂದಿಸಿದರು. ಹೀಗೆಂದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ಹೇಳಿದ್ದಾರೆ.
ಭಾರತ ಹಾಗೂ ಪಾಕಿಸ್ತಾನ ನಡುವೆ ಯುದ್ಧವನ್ನ ಕೊನೆಗೊಳಿಸಿರುವುದಾಗಿ 60ಕ್ಕೂ ಹೆಚ್ಚು ಬಾರಿ ಟ್ರಂಪ್ ನುಡಿದಿದ್ದಾರೆ. ಆದರೆ ಮೂರನೇ ದೇಶದ ಮಧ್ಯಪ್ರವೇಶವನ್ನ ಭಾರತ ನಿರಾಕರಿಸುತ್ತಲೇ ಬಂದಿದೆ. ವಿವಾದವನ್ನು ಇತ್ಯರ್ಥಗೊಳಿಸುವುದು ಹೇಗೆ ಎಂಬುದು ನನಗೆ ಗೊತ್ತಿದೆ. ಈ ಹಿಂದೆಯೂ ಅದನ್ನ ಮಾಡಿದ್ದೆ. ಪರಮಾಣು ಸಾಮರ್ಥ್ಯದ ಭಾರತ, ಪಾಕಿಸ್ತಾನ ಸಹ ಯುದ್ಧ ನಡೆಸಲು ಬಯಸಿದ್ದವು ಎಂದು ಹೇಳಿದ್ದಾರೆ. ನೀವು ಯುದ್ಧವನ್ನ ಮುಂದುವರಿಸಬಹುದು, ಆದರೆ 350%ರಷ್ಟು ಸುಂಕ ವಿಧಿಸುವುದಾಗಿ ಬೆದರಿಕೆ ಹಾಕಿದ್ದೆ. ಯುದ್ಧ ನಿಲ್ಲಿಸಿದರೆ ಮಾತ್ರ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳುತ್ತೇವೆ ಎಂದು ಎಚ್ಚರಿಸಿದ್ದೆ ಎಂದಿದ್ದಾರೆ. ನಾನು ಮಾಡಿದ್ದನ್ನ ಬೇರೆ ಯಾವ ಅಧ್ಯಕ್ಷರಿಂದಲೂ ಮಾಡಲು ಸಾಧ್ಯವಿಲ್ಲ. 8ರಲ್ಲಿ 5 ಯುದ್ಧಗಳು ಹಣಕಾಸು, ವ್ಯಾಪಾರ ಹಾಗೂ ಸುಂಕಗಳ ಕಾರಣದಿಂದಾಗಿ ಅಂತ್ಯಗೊಂಡಿವೆ ಎಂದು ಹೇಳಿದ್ದಾರೆ. ಲಕ್ಷಾಂತರ ಜನರ ಪ್ರಾಣಗಳನ್ನು ಉಳಿಸಿದ್ದಕ್ಕಾಗಿ ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಕರೆ ಮಾಡಿ ತನ್ನನ್ನು ಅಭಿನಂದಿಸಿದ್ರು. ಅನಂತರ ಪ್ರಧಾನಿ modi ಕರೆ ಮಾಡಿ ನಾವು ಯುದ್ಧವನ್ನ ನಿಲ್ಲಿಸುತ್ತೇವೆ ಎಂದು ಹೇಳಿದ್ರು. ಬಳಿಕ modi ಗೆ ಧನ್ಯವಾದ ಹೇಳಿ ಒಪ್ಪಂದ ಮಾಡಿಕೊಳ್ಳೋಣ ಎಂದು ಹೇಳಿರುವುದಾಗಿ ಟ್ರಂಪ್ ತಿಳಿಸಿದ್ದಾರೆ.
ಮೂರು ಹಂತಗಳಲ್ಲಿ ವಿಚ್ಛೇದನ ನೀಡುವ ತಲಾಖೆ ಹಸನ್ನ ಸಿಂಧುತ್ವವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಈ ಹಿಂದೆ ಅರ್ಜಿ ಸಲ್ಲಿಸಲಾಗಿತ್ತು. ಈ ಅರ್ಜಿಯನ್ನು ಐವರು ನ್ಯಾಯಾಧೀಶರ ಸಾಂವಿಧಾನಿಕ ಪೀಠಕ್ಕೆ ವರ್ಗಾಯಿಸಲು ಸುಪ್ರೀಂ ಕೋರ್ಟ್ ಬಯಸಿದೆ. ತ್ರಿವಳಿ ತಲಾಖ್ ಅನ್ನು ಅಸಿಂಧು ಎಂದು 2017ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತ್ತು. ಮುಸ್ಲಿಂ ಸಮುದಾಯ ಸಿಂಧು ಎಂದು ಪರಿಗಣಿಸುವ ಮತ್ತು ಪವಿತ್ರ ಕುರಾನ್ನಲ್ಲಿ ಆದೇಶಿಸಿರುವ ತಲಾಖ್ ಹಸನ್ನ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿದೆ.
ಜರ್ನಲಿಸ್ಟ್ ಬೆನ್ಜೀರ್ ಹೀನಾ ಅವರು ಈ ತಲಾಕ್ ಪದ್ಧತಿಯ ವಿರುದ್ಧ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಹೀಗೆ ಮೂರು ಹಂತಗಳಲ್ಲಿ ದೆಹಲಿ ಮತ್ತು ಗಾಜಿಯಾಬಾದ್ನಲ್ಲಿ ತಲಾಕ್ ನೀಡಲ್ಪಡ್ತಾ ಇದೆ. ಹೀಗಿದ್ದರೆ ಒಡಿಶಾ, ಛತ್ತೀಸ್ಗಢದಂತಹ ಗ್ರಾಮೀಣ ಪ್ರದೇಶಗಳಲ್ಲಿ ತಲಾಕ್ನ ಸ್ಥಿತಿ ಹೇಗಿರಬಹುದು ಎಂದವರು ತನ್ನ ಆತಂಕವನ್ನು ನ್ಯಾಯಾಲಯದೊಂದಿಗೆ ತೋಡಿಕೊಂಡಿದ್ದಾರೆ. ಹೀನಾರ ಗಂಡನ ಪರವಾಗಿ ನ್ಯಾಯಾಲಯಕ್ಕೆ ಹಾಜರಾದ ಶಂಸಾದ್ ಅವರು ಈ ತಲಾಕ್ ಕ್ರಮವನ್ನು ಸಮರ್ಥಿಸಿದರು. ಇದು ಪುರುಷನಿಗೆ ಇರುವ ಅಧಿಕಾರ ಅಂತ ಹೇಳಿದರು. ಇದು ಯಾವ ರೀತಿಯ ಆಚರಣೆ? 2025ರಲ್ಲೂ ನೀವು ಈ ವಿಧಾನವನ್ನ ಪ್ರಚಾರ ಮಾಡುತ್ತೀರಾ? ಇದು ಮಹಿಳೆಯ ಘನತೆಯನ್ನ ಎತ್ತಿ ಹಿಡಿಯುತ್ತದೆಯೇ? ನಾಗರಿಕ ಆಧುನಿಕ ಸಮಾಜವು ಈ ರೀತಿಯ ವಿಧಾನಕ್ಕೆ ಅನುಮತಿಸಬೇಕೇ ಎಂದು ನ್ಯಾಯಾಲಯ ಪ್ರಶ್ನಿಸಿದೆ. ಹೀನಾ ಅವರ ಪರವಾಗಿ ಹಾಜರಾದ ವಕೀಲ ರಿಜ್ವಾನ್ ಅಹಮದ್ ಅವರು ತಲಾಕೆ ಹಸನ್ ನೋಟಿಸ್ ಕಳುಹಿಸಿದ ರೀತಿಯಿಂದಾಗಿ ಅವರ ಪತಿ ಮರುಮದುವೆಯಾಗಿ ಸ್ಥಳಾಂತರಗೊಂಡಿದ್ದರೂ ಅವರು ವಿಚ್ಛೇದನ ಪಡೆದಿದ್ದಾರೆ ಎಂದು ಸಾಬೀತುಪಡಿಸಲು ಸಾಧ್ಯವಾಗುತ್ತಿಲ್ಲ ಎಂದರು. ಇದೇ ವೇಳೆ ಹೀನಾ ಅವರು ತನಗೆ ತನ್ನ ಪತಿ ತಲಾಕ್ ಹಸನ್ ನೀಡಿರುವುದರಿಂದ ಆಗಿರುವ ತೊಂದರೆಗಳನ್ನು ವಿವರಿಸಿದರು. ಜಸ್ಟಿಸ್ ಸೂರ್ಯಕಾಂತ್, ಉಜ್ವಲ್ ಭುಯಾನ್ ಮತ್ತು ಕೋಟೇಶ್ವರ ಸಿಂಗ್ ಅವರಿದ್ದ ಪೀಠ ಈ ಅರ್ಜಿಯ ವಿಚಾರಣೆ ನಡೆಸುತ್ತಿದೆ.
ನ್ಯೂಯಾರ್ಕ್ ಚುನಾವಣಾ ಪ್ರಚಾರದ ಸಮಯದಲ್ಲಿ ಮುಸ್ಲಿಂ ವಿರೋಧಿ ಅಪಪ್ರಚಾರವನ್ನು ಮಮ್ದಾನಿ ನಿರ್ವಹಿಸಿದ ರೀತಿಗೆ ಲಂಡನ್ ಮೇಯರ್ ಸಾದಿಕ್ ಖಾನ್ ಪ್ರಶಂಸೆ ನೀಡಿದ್ದಾರೆ. ಚುನಾವಣಾ ಪ್ರಚಾರದ ಕೊನೆಯ ಹಂತದಲ್ಲಿ ಬ್ರೂಕ್ಸ್ನ ಒಂದು ಮಸೀದಿಯ ಮುಂದೆ ನಿಂತು ಮಮ್ದಾನಿ ಮಾಡಿದ ಭಾಷಣವನ್ನು ಅವರು ವಿಶೇಷವಾಗಿ ಉಲ್ಲೇಖಿಸಿದ್ದಾರೆ.
ಅಮೆರಿಕದಲ್ಲಿ ಧ್ವಂಸವಾದ ಅವಳಿ ಗೋಪುರದಂತಹ ಘಟನೆ ಇನ್ನೊಮ್ಮೆ ನಡೆದರೂ ಮಮ್ದಾನಿ ಸಂತೋಷ ಪಡ್ತಾರೆ ಎಂದು ಓರ್ವ ರೇಡಿಯೋ ಜಾಕಿ ಹೇಳಿದ ಬಳಿಕ ಮಮ್ದಾನಿ ಈ ಭಾಷಣ ಮಾಡಿದ್ದರು. ಮುಸ್ಲಿಮರ ವಿರುದ್ಧ ಅಪಪ್ರಚಾರ ನಡೆಯುತ್ತಿರುವಾಗಲೂ ಅವರು ತಮ್ಮ ಐಡೆಂಟಿಟಿ ಬಗ್ಗೆ ಅಭಿಮಾನ ಪಡ್ತಾರೆ. ಇದು ನನಗೆ ಇಷ್ಟವಾಯಿತು ಎಂದು ಸಾದಿಕ್ ಖಾನ್ ಹೇಳಿದ್ದಾರೆ. ನಾನು ಮುಸ್ಲಿಂ ರಾಜಕಾರಣಿ ಅಲ್ಲ, ಬದಲಾಗಿ ಮುಸ್ಲಿಂ ಆಗಿರುವ ಓರ್ವ ರಾಜಕಾರಣಿ ಎಂಬುದಾಗಿ ಸಾದಿಕ್ ಖಾನ್ ತನ್ನನ್ನು ವ್ಯಾಖ್ಯಾನಿಸಿದ್ದಾರೆ. ತನ್ನ ಚುನಾವಣೆ ಗೆಲುವು ನನ್ನ ಧಾರ್ಮಿಕ ನಿಷ್ಠೆಯ ಕಾರಣಕ್ಕಾಗಿ ಆಗಿಲ್ಲ, ನಗರದ ಸಮಸ್ಯೆಗೆ ಪರಿಹಾರ ಕೊಡಬಹುದು ಎಂಬ ಜನರ ನಿರೀಕ್ಷೆಯಿಂದಲೇ ನಾನು ಚುನಾಯಿತನಾಗಿದ್ದೇನೆ. ಆದರೆ ನನ್ನ ವಿರೋಧಿಗಳು ಯಾವಾಗಲೂ ನನ್ನ ಧರ್ಮವನ್ನೇ ಚರ್ಚೆ ಮಾಡುತ್ತಾರೆ. ಇತ್ತೀಚೆಗಷ್ಟೇ ವಿಶ್ವಸಂಸ್ಥೆಯ ಸಭೆಯಲ್ಲಿ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರೇ ಈ ಹೀನ ಕೃತ್ಯವನ್ನ ಮಾಡಿದ್ರು. ಲಂಡನ್ನಲ್ಲಿ ಶರಿಯತ್ ನಿಯಮವನ್ನು ಜಾರಿಗೆ ತರಲು ಶ್ರಮಿಸಲಾಗುತ್ತಿದೆ ಎಂದು ಆರೋಪಿಸಿದರು. ಆದರೆ ಇಂತಹ ವಿಷಪೂರಿತ ಆಲೋಚನೆಗಳಿಗೆ ಲಂಡನ್ನಲ್ಲೂ ಮಮ್ದಾನಿಯ ನ್ಯೂಯಾರ್ಕ್ನಲ್ಲೂ ಜಾಗ ಇಲ್ಲ ಅನ್ನುವುದು ಸಾಬೀತಾಗಿದೆ ಎಂದು ಖಾನ್ ಹೇಳಿದ್ದಾರೆ.
ಮುಸ್ಲಿಂ ಬ್ರದರ್ಹುಡ್ ಮತ್ತು Council on American Islamic Relations ಅಥವಾ ಸಿಎಐಆರ್ ಎಂಬ ಸಂಘಟನೆಯನ್ನು ಭಯೋತ್ಪಾದಕ ಮತ್ತು ಕ್ರಿಮಿನಲ್ ಸಂಘಟನೆಯಾಗಿ ಘೋಷಿಸಲಾಗಿದೆ. ಅಮೆರಿಕದ ಟೆಕ್ಸಸ್ನ ಗವರ್ನರ್ ಗ್ರೆಗ್ ಅಬೌಟ್ ಹೀಗೆ ಘೋಷಿಸಿದ್ದಾರೆ. ಈ ಸಂಘಟನೆಗಳು ಅಮೆರಿಕದಲ್ಲಿ ಭೂಮಿ ಖರೀದಿಸುವಂತಿಲ್ಲ ಮತ್ತು ಚಟುವಟಿಕೆ ನಡೆಸುವಂತಿಲ್ಲ ಎಂದು ನಿರ್ದೇಶನ ನೀಡಲಾಗಿದೆ.
ಜಾಗತಿಕವಾಗಿ ಈ ಎರಡು ಗುಂಪುಗಳು ಭಯೋತ್ಪಾದನೆಯನ್ನು ಬೆಂಬಲಿಸುತ್ತಿವೆ, ಕಾನೂನು ಸುವ್ಯವಸ್ಥೆಯನ್ನು ಬುಡಮೇಲುಗೊಳಿಸಲು ಶ್ರಮಿಸುತ್ತಿವೆ ಎಂದು ಗವರ್ನರ್ ಅವರ ಕಚೇರಿಯಿಂದ ಬಿಡುಗಡೆಗೊಳಿಸಲಾದ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಪ್ರಜಾತಂತ್ರದೊಂದಿಗೆ ಹೋಲದ ಅಜೆಂಡಾಗಳಲ್ಲಿ ಈ ಸಂಘಟನೆಗಳು ಕೆಲಸ ಮಾಡುತ್ತಿವೆ. ಜನರನ್ನ ಒಟ್ಟು ಸೇರಿಸಲು ಈ ಸಂಘಟನೆಗಳು ಶ್ರಮಿಸುತ್ತಿವೆ. ಟೆಕ್ಸಾಸ್ನ ಜನರ ರಕ್ಷಣೆ ನಮ್ಮ ಗುರಿ, ಆದ್ದರಿಂದ ಎರಡೂ ಸಂಘಟನೆಗಳನ್ನು ಉಗ್ರವಾದಿ ಸಂಘಟನೆಗಳು ಎಂದು ತೀರ್ಮಾನಿಸಿದ್ದೇವೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಅಮೆರಿಕದ ನಾಗರಿಕರ ಹಕ್ಕುಗಳ ರಕ್ಷಣೆಗಾಗಿ ಸಿಎಐಆರ್ ರಚಿಸಲಾಗಿದೆ. ಇದು ಗಾಜಾ ಯುದ್ಧದ ಸಂದರ್ಭದಲ್ಲಿ ಅಮೆರಿಕದ ನೀತಿಯನ್ನ ಪ್ರಶ್ನಿಸಿತು.
ಕೆಲವು ತಿಂಗಳ ಹಿಂದೆ ನೇಪಾಳದಲ್ಲಿ ಕ್ರಾಂತಿಯುಂಟು ಮಾಡಿದ ಜೆನ್ಜಿ ತಲೆಮಾರು ಮತ್ತೊಂದು ಹೋರಾಟ ನಡೆಸುತ್ತಿದೆ. ಪದಚ್ಯುತ ಪ್ರಧಾನಿ ಕೆಪಿ ಶರ್ಮಾವಲಿಯವರ ಬೆಂಬಲಿಗರು ಮತ್ತು ಜೆನ್ಜಿ ಪ್ರತಿಭಟನೆಗಾರರ ನಡುವೆ ಘರ್ಷಣೆ ಭುಗಿಲೆದ್ದಿದೆ. ಬಾರಾ ಜಿಲ್ಲೆಯಲ್ಲಿ ಮತ್ತೆ ಕರ್ಫ್ಯೂ ಹೇರಲಾಗಿದೆ.
ಇತ್ತೀಚಿನ ದಿನಗಳಲ್ಲಿ ನೇಪಾಳ ರಾಜಕೀಯ ಚಟುವಟಿಕೆಗಳಲ್ಲಿ ಮುಂಚೂಣಿಯಲ್ಲಿರುವ ಯುವ ಪ್ರತಿಭಟನಾಕಾರರ ಗುಂಪು ಮತ್ತು ಪದಚ್ಯುತ ಪ್ರಧಾನಿ ಕೆಪಿ ಶರ್ಮಾ ಒಲಿ ಬೆಂಬಲಿಗರೊಂದಿಗೆ ಕೆಲವು ದಿನಗಳ ಹಿಂದೆ ಆರಂಭವಾದ ಘರ್ಷಣೆ ಈಗ ತಾರಕಕ್ಕೇರಿದೆ. ಘರ್ಷಣೆಗೆ ಕಾರಣರಾದವರ ಹೆಸರನ್ನ ದೂರಿನಲ್ಲಿ ಉಲ್ಲೇಖಿಸಿದರೂ ಅವರನ್ನ ಬಂಧಿಸುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ ಎಂದು ಜೆನ್ಜಿ ಪ್ರತಿಭಟನಾಕಾರರು ಆರೋಪಿಸಿದ್ದಾರೆ. 2026ರ ಮಾರ್ಚ್ 5ರಂದು ನಡೆಯಲಿರುವ ಚುನಾವಣೆಗೆ ಮುಂಚಿತವಾಗಿ ಪದಚ್ಯುತ ಪ್ರಧಾನಿ ಕೆಪಿ ಶರ್ಮಾ ಒಲಿ ನೇತೃತ್ವದ ಯುನೈಟೆಡ್ ಮಾರ್ಕ್ಸಿಸ್ಟ್ ಲೆನಿನಿಸ್ಟ್ ನಾಯಕರು ಜಿಲ್ಲೆಗೆ ಆಗಮಿಸುವುದಾಗಿ ಪ್ರಕಟಿಸಿದ ಬೆನ್ನಲ್ಲೇ ಉದ್ವಿಗ್ನತೆ ಪ್ರಾರಂಭವಾಯಿತು. ಒಲಿ ನೇತೃತ್ವದ ಸರ್ಕಾರದ ಪತನದ ನಂತರ ಸೆಪ್ಟೆಂಬರ್ 12ರಂದು ಮಾಜಿ ಮುಖ್ಯ ನ್ಯಾಯಮೂರ್ತಿ ಸುಶೀಲಾ ಕರ್ಕಿರ ನೇತೃತ್ವದಲ್ಲಿ ಹೊಸ ಸರ್ಕಾರ ರಚನೆಯಾಯಿತು. ಅವರು ನೇಮಕಗೊಂಡ ಅದೇ ದಿನದಂದು ಸಂಸತ್ತನ್ನು ವಿಸರ್ಜಿಸಲು ಶಿಫಾರಸು ಮಾಡಿ ಹೊಸ ಚುನಾವಣೆಗಳಿಗೆ ಕರೆ ನೀಡಿದ್ದರು.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.